ನಿರಾಕಾರ ದೇವರು ನಿಜಾನ, ಆಕಾರದ ದೇವರು ನಿಜಾನ?
ನಿರಾಕಾರ ದೇವರು ನಿಜನಾ, ಆಕಾರದ ದೇವರು ನಿಜನಾ? ಇದು ಬಹಳ ಉಪಯುಕ್ತವಾದಂತಹ ವಿಚಾರ. ಮನುಷ್ಯನಿಗೆ ವಿವೇಕ ಇದೆ. ಮನುಷ್ಯ ಏನು ಸಾಮಾನ್ಯ ಜೀವಿ ಅಲ್ಲ, ಇವನು ಬಹಳ ಶ್ರೇಷ್ಠವಾದಂತಹ ಜೀವಿ, ವೈಚಾರಿಕತೆ ಇರತಕ್ಕಂಥ ಜೀವಿ. ತಾನು ಆಲೋಚಿಸಿ ನಿರ್ಧಾರ ಮಾಡುವಂತಹ ಶಕ್ತಿ ಇರುವಂಥದ್ದು ಈ ಮನುಷ್ಯನಿಗೆ ಮಾತ್ರ. ಯಾಕೆ ಅಂತಂದರೆ ಮನುಷ್ಯನಿಗೆ ಬುದ್ಧಿ ಇದೆ, ಮನಸ್ಸಿದೆ, ಮೆದುಳಿದೆ, ಚಿತ್ತ ಇದೆ, ಭಾವ ಇದೆ. ಇವು ಪ್ರಾಣಿಗಳಿಗಿಲ್ಲ. ಪ್ರಾಣಿಗಳಿಗೆ ಮನಸ್ಸಿಲ್ಲ, ಭಾವನೆ ಇಲ್ಲ, ಚಿತ್ತ ಇಲ್ಲ, ಮತ್ತು ನಿರ್ಧಾರ ಮಾಡುವಂಥ ಶಕ್ತಿ ಇಲ್ಲ ಅವಕ್ಕೆ. ಈ ಮನುಷ್ಯ ವಿಶೇಷವಾದಂತಹ ಜೀವಿ. ಈ ಸೃಷ್ಟಿಯಲ್ಲೇ ಬಹಳ ವಿಶೇಷವಾದಂತಹ ಜೀವಿ ಅಂತಂದರೆ ಮನುಷ್ಯ. ಆ ಮನುಷ್ಯನಿಗೆ ದೇವರು ಹೆಂಗಿದ್ದಾನೆ ಅಂತ ತಿಳ್ಕೊಳ್ಬೇಕಲ್ಲ. ದೇವರು ಆಕಾರವಾಗಿದ್ದಾನ, ದೇವರು ನಿರಾಕಾರವಾಗಿದ್ದಾನ? ಅವನಿಗೆ ಆಕಾರ ಇದೆಯಾ? ದೇವರು ಅಂತ ಇದ್ದರೆ ಅವನಿಗೆ ಆಕಾರ ಇದೆಯಾ? ಯಾವ ಆಕಾರದಲ್ಲಿದ್ದಾನೆ? ನಿರಾಕಾರವಾಗಿದ್ದರೆ ನಿರಾಕಾರ ಅಂತಂತಂದರೆ ಅದನ್ನು ಹೇಗೆ ನಾವು ಹೇಳುವಂಥದ್ದು, ವ್ಯಕ್ತಪಡಿಸೋದು ಹೇಗೆ? ಆ ನಿರಾಕಾರ ತತ್ವವನ್ನು ವ್ಯಕ್ತಪಡಿಸೋದಾದರೂ ಹೇಗೆ? ಈಗ ನಿರಾಕಾರ ತತ್ವದಲ್ಲಿ ದೇವರನ್ನು ಪ್ರಾರ್ಥನೆ ಮಾಡೋರು, ದೇವರನ್ನು ಧ್ಯಾನ ಮಾಡುವಂಥವ್ರು ಎಪ್ಪತ್ತು ಪರ್ಸೆಂಟು ಇದ್ದಾರೆ. ಈ ಭೂಮಿಯ ಮೇಲೆ ಎಪ್ಪತ್ತು ಪರ್ಸೆಂಟ್ ಜನ ಇದ್ದಾರೆ. ಆ ಎಪ್ಪತ್ತು ಪರ್ಸೆಂಟ್ ಜನ ಆ ದೇವರನ್ನು ಏನಂತ ಕರೀತಾರೆ? ಅಲ್ಲ ಅಂತ ಕರೀತಾರೆ, ಯೆಹೋವ ಅಂತ ಕರೀತಾರೆ, ಓಂಕಾರ ಅಂತ ಕರೀತಾರೆ. ನಮ್ಮ ಭಾರತ ದೇಶದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಿರಾಕಾರ ದೇವರನ್ನು ಶಿವ ಅಂತ ಕರೀತಾರೆ. ನಿರಾಕಾರ ದೇವರನ್ನು ಶಿವ ಅಂತ ಕರೀತಾರೆ. ಶಿವ ಅಂದರೆ ವ್ಯಕ್ತಿ ಶಿವ ಅಲ್ಲ, ಪಾರ್ವತಿಪತಿ ಶಿವ ಅಲ್ಲ. ಪಾರ್ವತಿಪತಿ ಶಿವ ವ್ಯಕ್ತಿ ಶಿವ. ಆದರೆ ನಿರಾಕಾರ ಶಿವ ಅಂತಂದರೆ ಶಕ್ತಿ ಶಿವ, ಶಿವಶಕ್ತಿಯ ಶಿವ. ಆ ಶಿವಶಕ್ತಿ ಅದು ಯಾವುದು? ಅಲ್ಲಾಹ್ ಅಂತಂತಂದರೆ ಮುಸಲ್ಮಾನರು ಏನು ಈ ಜಗತ್ತನ್ನು ಸೃಷ್ಟಿಸಿದಂತಹ ಏಕೈಕನಾದ ಒಡೆಯ, ಒಬ್ಬನೇ ದೇವರು ಅಂತ ಹೇಳ್ತಾರಲ್ಲ, ಕ್ರಿಶ್ಚಿಯನ್ರು ಯೆಹೋವ ಒಬ್ಬನೇ ಒಡೆಯ, ಒಬ್ಬನೇ ಸೃಷ್ಟಿಕರ್ತ ಅಂತ ಹೇಳ್ತಾರಲ್ಲ, ಹಾಗೆ ಈ ಹಿಂದೂ ದೇಶದಲ್ಲಿ ಆ ನಿರಾಕಾರ ತತ್ವಕ್ಕೆ, ಆ ನಿರಾಕಾರ ದೇವರಿಗೆ, ಆ ಏಕೈಕನಾದ ನಿರಾಕಾರ ದೇವರಿಗೆ ಭಾರತ ದೇಶದಲ್ಲಿ ಶಿವ ಅಂತ ಕರೆದರು. ಹಾಗಾದರೆ ಮುಸಲ್ಮಾನರಿಗೊಂದು ದೇವರು, ಕ್ರಿಶ್ಚಿಯನ್ರಿಗೊಂದು ದೇವರು, ಇಲ್ಲಿ ಭಾರತ ದೇಶದವ್ರಿಗೆ ದೇವರು ಮೂರು ದೇವರು ಅಂತಲ್ಲ, ಎಲ್ಲರಿಗೂ ಒಂದೇ ದೇವರು, ಒಬ್ಬನೇ ಸೂರ್ಯ, ಒಂದೇ ಭೂಮಿ, ಎಲ್ಲರಿಗೂ ಒಂದೇ ಗಾಳಿ, ಎಲ್ಲರಿಗೂ ಒಂದೇ ಆಕಾಶ. ಒಬ್ಬೊಬ್ಬರಿಗೊಂದು ಮಾಡಿಲ್ಲ ದೇವರು. ಅದಕ್ಕೆ ಜಗತ್ತು ಅಂತ ಕರೆದ. ಜಗತ್ತು ಅಂತಂದರೆ ಜೀವ ಜಂತುಗಳು ವಾಸ ಮಾಡುವಂಥ ಒಂದು ವೇದಿಕೆ, ಒಂದು ಭೂಮಿ, ಒಂದು ಪ್ಲ್ಯಾಟ್ಫಾರಮ್. ಇದು ಆ ನಿರಾಕಾರ ಶಿವನ ನಾಟಕ ರಂಗ. ಒಬ್ಬೊಬ್ಬರಿಗೂ ಒಂದೊಂದು ಪಾತ್ರವನ್ನು ಕೊಡ್ತಾನೆ, ಈ ಜಗತ್ತನ್ನು ನಡೆಸ್ತಾನೆ. ಒಬ್ಬೊಬ್ಬರಿಗೂ ಒಂದೊಂದು ಕರ್ತವ್ಯವನ್ನು ಕೊಡ್ತಾನೆ, ಈ ಜಗತ್ತನ್ನು ನಡೆಸ್ತಾನೆ. ಅವನು ಸೂತ್ರಧಾರ. ಈ ಜಗತ್ತಿನ ಮಾನವರೆಲ್ಲರೂ ಪಾತ್ರಧಾರಿಗಳು. ಈ ಜಗತ್ತು ಒಂದು ಪಾತ್ರದ ವೇದಿಕೆ, ನಾಟಕದ ವೇದಿಕೆ. ಇಲ್ಲಿ ನಾವು ದೇವರನ್ನು ನಿರಾಕಾರವಾಗಿ ನೋಡೋದು ಸರಿನಾ, ಆಕಾರದ ರೂಪದಲ್ಲಿ ನೋಡೋದು ಸರಿನಾ ಅನ್ನುವಂತಹ ಒಂದು ವಿವೇಕಪೂರ್ಣವಾಗಿರ್ತಕ್ಕಂಥ, ಒಂದು ತರ್ಕಬದ್ಧವಾಗಿರ್ತಕ್ಕಂಥ, ಒಂದು ವಿಶೇಷ ವಿಶಿಷ್ಟವಾಗಿರ್ತಕ್ಕಂಥ ವಿಚಾರ ಇದು. ಈ ಜಗತ್ತಿನ ಶೇಕಡ ಮೂವತ್ತು ಪರ್ಸೆಂಟ್ ಜನ ದೇವರು ನಿರಾಕಾರವಾಗಿದ್ದಾನೆ ಅಂತ ಹೇಳಿ ಅವರವ್ರ ಭಾಷೆಯಲ್ಲಿ ಅವರವರೊಂದು ಹೆಸರು ಕೊಟ್ಕೊಂಬಿಟ್ರು. ಅಲ್ಲ, ಯೆಹೋವ, ಓಂಕಾರ, ಶಿವ ಅಂತ ಏನನ್ನ ಕೊಟ್ಕೊಂಡ್ರು. ಆದರೆ ಅದೆಲ್ಲ ಒಟ್ಟಿಗೆ ಸೇರಿದ್ರೆ ನಿರಾಕಾರ. ನಿರಾಕಾರದ ಜೊತೆಗೆ ಇನ್ನೊಂದು ಸ್ಪಷ್ಟೀಕರಣ ಏನು ಅಂತಂದರೆ, ದೇವರು ಒಬ್ಬನೇ ಏಕೈಕನು, ಅನ್ಯ ದೇವರುಗಳಿಲ್ಲ, ಆ ದೇವರಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ, ದೇವರಿಗೆ ಯಾವುದೇ ಸಹಾಯಕ ದೇವರುಗಳು ಇಲ್ಲ, ಒಬ್ಬನೇ ಏಕೈಕ ಅಂತ ಹೇಳಿ ಈ ನಿರಾಕಾರ ತತ್ವವನ್ನು ಪ್ರತಿಪಾದಿಸುವಂತಹ ಧರ್ಮಗಳೇನಿದ್ದಾವೆ, ಆ ಧರ್ಮ ಅನುಯಾಯಿಗಳೇನಿದ್ದಾರೆ, ಅವರು ಹೇಳುವಂಥದ್ದು ದೇವರು ಒಬ್ಬನೇ, ಅವನು ನಿರಾಕಾರ, ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ, ಅವನೊಬ್ಬನೇ ಏಕೈಕನು ಅಂತ ಅಂತಾರೆ.
ಹಾಗಿದ್ರೆ ನಿರಾಕಾರ ದೇವರಿಗೆ ಆಕಾರನೇ ಇಲ್ವಾ ಅಂತ ನಾವು ಅವರನ್ನು ಮತ್ತಷ್ಟು ವಿಚಾರ ಮಾಡಿದಾಗ ಹೇಳ್ತಾರೆ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ ಅಂತ ಹೇಳ್ತಾರೆ. ಅಂದರೆ ಒಂದು ಜ್ಯೋತಿ ಥರ ಕಾಣಿಸ್ತಾನೆ. ಯಾವ ಕಣ್ಣಿಗೆ ಕಾಣಿಸ್ತಾನೆ? ಈ ನಮ್ಮ ಭೌತಿಕ ಕಣ್ಣುಗಳಿಗೆ ಕಾಣಿಸೋದಿಲ್ಲ. ಈ ನಮ್ಮ ಭೌತಿಕ ಕಣ್ಣುಗಳಿಗೆ ಕಾಣಿಸೋದಿಲ್ಲ, ಯಾಕೆಂದರೆ ಅಷ್ಟು ಶಕ್ತಿ ಇಲ್ಲ ಈ ಕಣ್ಣುಗಳಿಗೆ. ಮತ್ತು ಇನ್ಯಾವ ಕಣ್ಣು? ನಮ್ಮಲ್ಲೇ ಇರ್ತಕ್ಕಂಥ ಮತ್ತೊಂದು ಕಣ್ಣಿದೆ, ಅದು ಮೂರನೇ ಕಣ್ಣು, ಥರ್ಡ್ I. ಆ ಥರ್ಡ್ I, ಆ ಮೂರನೇ ಕಣ್ಣು, ಅದು ಆ ಕಣ್ಣಿಂದ ನಾವು ನೋಡ್ಬೋದು. ಅದು ಜ್ಞಾನದ ಕಣ್ಣು, ಅರಿವಿನ ಕಣ್ಣು. ಆ ಕಣ್ಣಿಂದ ನಾವು ನೋಡ್ಬೋದು. ಅವು ಅದು ದಿವ್ಯ ಚಕ್ಷು. ಆ ದಿವ್ಯ ಚಕ್ಷು ಅದು ಜ್ಞಾನೋದಯ ಆದರೆ ಮಾತ್ರ ಆ ಕಣ್ಣು ತೆರ್ಕೊಳ್ಳುತ್ತೆ. ಯಾರು ಆ ಪರಮಾತ್ಮನನ್ನು ಕುರಿತು ಧ್ಯಾನ ಮಾಡ್ತಾರೆ, ಯಾರು ಅವನಿಗೋಸ್ಕರ ತಪಸ್ಸನ್ನು ಆಚರಿಸ್ತಾರೆ, ಅಂಥವರಿಗೆ ಆ ಮೂರನೇ ಕಣ್ಣು ತೆರಿತದೆ. ಆ ಮೂರನೇ ಕಣ್ಣು ಜಾಗೃತ ಆಗುತ್ತೆ. ಅದು ಅಂತರ್ಚಕ್ಷು, ಮೂರನೇ ಕಣ್ಣು, ಜ್ಞಾನದ ಕಣ್ಣು. ಆ ಮೂರನೇ ಕಣ್ಣು ಯಾರಿಗೆ ಜ್ಞಾನೋದಯ ಆಗುತ್ತೆ ಆವಾಗ ತೆಕ್ಕೊಳ್ಳುತ್ತೆ. ಆ ಕಣ್ಣಿಂದ ಮಾತ್ರ ಆ ನಿರಾಕಾರ ಶಿವನನ್ನು, ಜ್ಯೋತಿಯ ಸ್ವರೂಪದಲ್ಲಿರ್ತಕ್ಕಂಥ ಆ ನಿರಾಕಾರ ಶಿವನನ್ನು ನೋಡಲಿಕ್ಕೆ ಸಾಧ್ಯ ಅಂತ ಹೇಳಿ ನಿರಾಕಾರ ತತ್ವವನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥವ್ರು, ಆ ನಿರಾಕಾರ ತತ್ವದ ನಂಬಿಕೆಯ ಧರ್ಮಗ್ರಂಥದ ಅನುಯಾಯಿಗಳು ಅವರು ಹೇಳ್ತಾರೆ, ದೇವರು ನಿರಾಕಾರ, ಅವನು ಜ್ಯೋತಿಯ ಸ್ವರೂಪದಲ್ಲಿದ್ದಾನೆ ಅಂಥೇಳಿ ನಿರಾಕಾರ ತತ್ವದವ್ರು ಹೇಳ್ತಾರೆ. ಇದು ಒಂದು ಭಾಗ. ಮತ್ತೊಂದು ಭಾಗ ಇದೆಯಲ್ಲ, ಆಕಾರದಲ್ಲಿ ದೇವರನ್ನು ನೋಡುವಂಥವ್ರು. ಈ ಆಕಾರದಲ್ಲಿ ದೇವರನ್ನು ನೋಡುವಂಥವ್ರ ಕತೆ ನೋಡೋಣ, ಅವರು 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 ವಿಚಿತ್ರ ನೋಡೋಣ. ಅವರು ಆಕಾರದಲ್ಲಿ ನೋಡ್ತಕ್ಕಂಥವ್ರು ಮೊದಲು ತಿಳ್ಕೊಂಡಿರ್ತಕ್ಕಂಥದ್ದು ಏನಪ್ಪ ಅಂತಂತಂದರೆ, ದೇವರು ಮನುಷ್ಯನ ಆಕಾರದಲ್ಲಿದ್ದಾನೆ, ಅವನು ನಮ್ಮಂಗೆ ಊಟ ಮಾಡ್ತಾನೆ, ಅವನು ನಮ್ಮಂಗೆ ನಿದ್ದೆ ಮಾಡ್ತಾನೆ, ಅವನಿಗೂ ನಮ್ಮಂಗೆ ಸಂಸಾರ ಇದೆ, ಅವನಿಗೆ ನಮ್ಮಂಗೆ ಮಕ್ಕಳಿದ್ದಾರೆ, ಅವನು ಹುಟ್ಟುತ್ತಾನೆ, ಅವನು ಒಂದಿನ ಸಾಯ್ತಾನೆ, ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇಲ್ಲ.
ಮನುಷ್ಯನೇ ಒಂದು ಸಲ ಬೇಕಾದ್ರೆ ದೇವರಾಗ್ಬಿಡ್ಬೋದು, ಅಥವಾ ದೇವರು ಬಂದ್ಬಿಟ್ಟು ಮನುಷ್ಯರ ಹೊಟ್ಟೆನಲ್ಲಿ ಹುಟ್ಟಬಹುದು, ದೇವರು ಬಂದು ಮನುಷ್ಯನ ವೀರ್ಯಾಣುವಿಂದ ಉತ್ಪತ್ತಿ ಆಗಬಹುದು. ಇದು ಆಕಾರ ಕೊಟ್ಟು ದೇವರನ್ನು ಪೂಜೆ ಮಾಡ್ತಾರಲ್ಲ, ಅವರಲ್ಲಿರ್ತಕ್ಕಂಥ ನಂಬಿಕೆ. ಇದು ನಾವು ಒಪ್ಪಕ್ಕೆ ಸಾಧ್ಯನಾ? ಇದು ನಾವು ಒಪ್ಪಲಿಕ್ಕೆ ಸಾಧ್ಯನಾ? ಈ ನಿರಾಕಾರ ತತ್ವದವರು ಹೇಳೋದು ದೇವರು ನಿರಾಕಾರ, ಅವನಿಗೆ ಆಕಾರ ಇಲ್ಲ, ಅವನು ಸರ್ವಜ್ಞ, ಸರ್ವವನ್ನು ಬಲ್ಲವನು, ಸರ್ವಶ್ರೇಷ್ಠ, ಅವನು ಸರ್ವಶಕ್ತ, ಅವನನ್ನು ಬಿಟ್ಟು ಮತ್ತೊಬ್ಬರಿಲ್ಲ, ಅವನೊಬ್ಬನೇ ಏಕೈಕ ದೇವ. ಅವ್ರು ಹೇಳೋದು ಸರಿ ಇದೆ. ಇಲ್ಲಿ ಆಕಾರ ಕೊಟ್ಟು ದೇವರನ್ನು ಪೂಜೆ ಮಾಡೋರು ಇದ್ದಾರಲ್ಲ, ಇವರು ಪೂಜೆ ಮಾಡೋದು ಯಾಕೆಂದರೆ ಇವ್ರಿಗೆ ಆಕಾರ ಇದೆ, ಅವ್ರು ಪೂಜೆ ಮಾಡ್ತಾರೆ. ಆ ನಿರಾಕಾರ ತತ್ವದವರು ಪೂಜೆ ಮಾಡೋದಿಲ್ಲ, ಅವ್ರಿಗೇನಿದ್ರು ಆರಾಧನೆ ಮಾಡ್ತಾರೆ, ಅಂದರೆ ಪ್ರಾರ್ಥನೆ ಅಥವಾ ಧ್ಯಾನ ಮಾಡುವಂಥದ್ದು. ದೇವರಿಗೆ ಪ್ರಾರ್ಥನೆ ಮಾಡಬಹುದು ಅಥವಾ ಧ್ಯಾನ ಮಾಡಬಹುದು, ಅಷ್ಟು ಬಿಟ್ಟರೆ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ. ದೇವರು ನಮ್ಮಂಗೆ ಮನುಷ್ಯನ ರೂಪದಲ್ಲಿದ್ದಾನೆ ಅಂತ ಹೇಳಿಬಿಟ್ಟು ಎಪ್ಪತ್ತು ಪರ್ಸೆಂಟ್ ಜನ ಒಪ್ಕೊಂಡಿಲ್ಲ. ಈ ಆಕಾರದ ದೇವರುಗಳನ್ನು ಪೂಜೆ ಮಾಡೋರು ಬರೀ ಮೂವತ್ತೇ ಪರ್ಸೆಂಟ್ ಇರೋದು. ಇವತ್ತು ಮೂವತ್ತು ಪರ್ಸೆಂಟ್ ಹೆಚ್ಚ, ಎಪ್ಪತ್ತು ಪರ್ಸೆಂಟ್ ಹೆಚ್ಚ. ನಾವು ಕೋರಂ ತೊಗೊಂಡ್ರೂ ಕೂಡ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಬರೋದೇ ಇಲ್ಲ, ಕೋರಮ್ಗೆ ಬರೋದಿಲ್ಲ. ನಾವು ಒಂದು ಸತ್ಯವನ್ನು ನಾವು ತಿಳ್ಕೊಳ್ಬೇಕಾಗಿದೆ. ದೇವರು ಮನುಷ್ಯ ರೂಪದಲ್ಲಿಲ್ಲ, ದೇವರು ಮನುಷ್ಯನಂತೆ ಅಂಗಾಂಗಗಳನ್ನು ಹೊಂದಿಲ್ಲ, ಅವನು ನಿರಾಕಾರ ಇದ್ದಾನೆ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ. ಅವನನ್ನು ನಾವು ಈ ಬರಿಗಣ್ಣಲ್ಲಿ ನೋಡಲಿಕ್ಕಾಗುವುದಿಲ್ಲ. ನಮ್ಮ ಅಂತರ್ಚಕ್ಷು ನಮ್ಮ ಮೂರನೇ ಕಣ್ಣಿಂದ ನೋಡಲಿಕ್ಕೆ ಮಾತ್ರ ಸಾಧ್ಯ. ಆ ಮೂರನೇ ಕಣ್ಣು ತಪಸ್ವಿಗಳಿಗೆ, ಧ್ಯಾನ ಮಾಡುವಂಥವ್ರಿಗೆ ತೆರ್ಕೊಳ್ಳುತ್ತೆ. ಹಾಗಿರುವಾಗ ಒಂದು ಭಾಗ ಹೋಯ್ತು, ದೇವರಿಗೆ ಮನುಷ್ಯನ ಆಕಾರ ಇಲ್ಲ. ಮತ್ತಿನ್ನೆಂಗಿದ್ದಾನೆ? ಕಲ್ಲಿನ ರೂಪದಲ್ಲಿದ್ದಾನ? ನಾವು ಮನುಷ್ಯನ ರೂಪದಲ್ಲಿದ್ದಾನೆ ಅಂತ ತಿಳ್ಕೊಂಡೇ ಕಲ್ಲಲ್ಲಿ ಮನುಷ್ಯನ ಥರ ಮಾಡಿದ್ವಿ ನಾವು. ದೇವರು ಮನುಷ್ಯನ ಥರ ಇದ್ದಾನೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಕಲ್ಲನ್ನು ಉಪಯೋಗಿಸಿಕೊಂಡು ಮೂರ್ತಿಗಳನ್ನು ಮಾಡಿದ್ವಿ. ಆದರೆ ಆ ಕಲ್ಲು ಆ ಶಿವನೇ ಇಟ್ಟಿದ್ದು, ಆ ನಿರಾಕಾರ ಶಿವನೇ ಇಟ್ಟಿದ್ದು ಅನ್ನೋದು ನಮಗೆ ಗೊತ್ತಿಲ್ಲ. ಶಿವನು ಈ ಭೂಮಿಯ ಮೇಲೆ ಇಟ್ಟಿರ್ತಕ್ಕಂಥ ಆ ಕರಿಯ ಕಲ್ಲು ದೇವರಾಗ್ಲಿಕ್ಕೆ ಸಾಧ್ಯನಾ? ಆ ನಿರಾಕಾರ ಶಿವ ಈ ಭೂಮಿಯ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಕರಿಯ ಕಲ್ಲದು, ಅವನು ಇಟ್ಟಿರೋ ವಸ್ತುಗಳು.
ಆ ಕಲ್ಲು ಒಂದು ವಸ್ತು ಆಗಿರುವಾಗ ಆ ಕಲ್ಲನ್ನು ನಾವು ದೇವರು ಅನ್ನ ಹೇಳಲಿಕ್ಕಾಗುತ್ತಾ? ದೇವರು ಮನುಷ್ಯ ರೂಪದಲ್ಲಿದ್ದಾನೆ ಅಂತ ತಿಳ್ಕೊಂಡಿರೋದೇ ತಪ್ಪು. ಇನ್ನು ಕಲ್ಲನ್ನು ಉಪಯೋಗಿಸಿ ಆ ಕರಿ ಕಲ್ಲನ್ನು ಮನುಷ್ಯನ ರೂಪದಲ್ಲಿ ಕೆತ್ತನೆ ಮಾಡಿ ಅದಕ್ಕೆ ನಾವು ದೇವರ ಹೆಸರಿಡುವಂಥದ್ದು ಇನ್ನು ಮತ್ತಷ್ಟು ಮಾನವನ ಅಜ್ಞಾನ ಜೊತೆಗೆ ದೇವರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿ ಇಲ್ಲದೆ ಇರತಕ್ಕಂಥದ್ದು, ಜ್ಞಾನ ಇಲ್ಲದೆ ಇರತಕ್ಕಂಥದ್ದು, ದೇವರ ಬಗ್ಗೆ ಸ್ಪಷ್ಟವಾದಂತಹ ಅರಿವು ಇಲ್ಲದೆ ಇರತಕ್ಕಂಥದ್ದು. ಇಲ್ಲಿ ನಾವು ಕಲ್ಲಲ್ಲಿ ದೇವರನ್ನು ಕೆತ್ತನೆ ಮಾಡ್ತೀವಿ, ಜೊತೆಗೆ ಮರ ಗಿಡಗಳನ್ನು ಸಹ ಪೂಜೆ ಮಾಡ್ತೀವಿ. ಮರಗಳನ್ನು ಪೂಜೆ ಮಾಡ್ತೀವಿ, ಅರಳಿ ಮರ, ಬನ್ನಿ ಮರ, ಬೇವಿನ ಮರ, ಹತ್ತಿ ಮರ, ಇನ್ನು ಗಿಡಗಳನ್ನು ಸಹ ಪೂಜೆ ಮಾಡ್ತೀವಿ. ತುಳಸಿ, ಬಿಲ್ವ ಬಿಲ್ವ ಹೀಗೆ ಬೇಕಾದಷ್ಟು ಗಿಡಗಳನ್ನು ಸಹ ನಾವು ಪೂಜೆ ಮಾಡ್ತೀವಿ. ಅಷ್ಟಕ್ಕೆ ಬಿಡ್ತೀವಾ? ಈ ಭೂಮಿಯನ್ನು ಕೂಡ ನಾವು ದೇವರಂತ ಪೂಜೆ ಮಾಡ್ತೀವಿ. ಈ ಭೂಮಿನೇ ದೇವರಂತ ಪೂಜೆ ಮಾಡ್ತೀವಿ. ಆದರೆ ಈ ಭೂಮಿಯನ್ನು ಹಿಟ್ಟೋನು ಯಾರು ಅನ್ನೋದನ್ನು ಮರೆತು ಬಿಟ್ಟಿದ್ದೀವಿ. ಒಂದು ಅಗೋಚರವಾದಂತಹ ಒಂದು ಸರ್ವಶಕ್ತವನಾಗಿರ್ತಕ್ಕಂಥ ಒಬ್ಬ ನಿರಾಕಾರ ಶಿವ ಇರಲೇಬೇಕಲ್ಲ. ಆ ನಿರಾಕಾರ ಶಿವ ಈ ಭೂಮಿ ಆಕಾಶಗಳನ್ನು ರಚಿಸಿ, ಈ ಭೂಮಿ ಆಕಾಶಗಳ ಒಡೆಯನಾಗಿ, ಈ ಭೂಮಿ ಆಕಾಶದಲ್ಲಿರ್ತಕ್ಕಂಥ ಚರಾಚರ ವಸ್ತುಗಳ ಒಡೆಯನಾಗಿ, ಒಬ್ಬನೇ ಏಕೈಕನಾಗಿ, ಒಬ್ಬನೇ ಎಲ್ಲವನ್ನು ನಿಯಂತ್ರಕನಾಗಿ, ನಿಯಂತ್ರಣ ಮಾಡ್ತಾ ಇರ್ತಕ್ಕಂಥ ಆ ಯಂತ್ರವಾಹಕನಾಗಿ ಇದ್ದಾನೆ ಅನ್ನುವಂತಹ ಕಲ್ಪನೆ ನಮಗೆ ಇಲ್ಲವೇ ಇಲ್ವಲ್ಲ. ಅದಕ್ಕೋಸ್ಕರ ಮರ ಗಿಡ ಭೂಮಿಯನ್ನು ಕೂಡ ನಾವು ಪೂಜೆ ಮಾಡ್ತೀವಿ. ಅಷ್ಟಕ್ಕೆ ಬಿಡ್ತೀವ? ಪ್ರಾಣಿಗಳ ರೂಪದಲ್ಲೂ ಕೂಡ ನಾವು ಪೂಜೆ ಮಾಡ್ತೀವಿ. ಪ್ರಾಣಿಗಳನ್ನು ಪೂಜೆ ಮಾಡಲ್ವಾ? ನಾವು ಎತ್ತುಗಳನ್ನು ಪೂಜೆ ಮಾಡ್ತೀವಿ, ಇದು ದೇವರಂತ. ಹಸುಗಳನ್ನು ಪೂಜೆ ಮಾಡ್ತೀವಿ, ಹಂದಿಯನ್ನು ಪೂಜೆ ಮಾಡ್ತೀವಿ, ಒಂಟೆಯನ್ನು ಪೂಜೆ ಮಾಡ್ತೀವಿ, ಜಿಂಕೆಯನ್ನು ಪೂಜೆ ಮಾಡ್ತೀವಿ, ಸಿಂಹವನ್ನು ಪೂಜೆ ಮಾಡ್ತೀವಿ. ಹೀಗೆ ಆ ಪ್ರಾಣಿಗಳನ್ನು ಕೂಡ ನಾವು ದೇವರಂತ ಪೂಜೆ ಮಾಡ್ತೀವಿ. ಆದರೆ ಇದನ್ನು ಪ್ರಾಣಿ, ಪಕ್ಷಿ, ಭೂಮಿ, ಆಕಾಶ, ನೀರು, ಗಿಡ, ಮರ, ಸೂರ್ಯ, ಚಂದ್ರ, ಗಾಳಿ, ನೀರು ಎಲ್ಲವನ್ನು ಅಂದರೆ ಒಟ್ಟಿಗೆ ಸೇರಿಸಿ ಪಂಚಭೂತಗಳನ್ನು ಅಂತ ಹೇಳಿಬಿಡೋಣ.
ಈ ಪಂಚಭೂತಗಳನ್ನು ನೀರು, ಗಾಳಿ, ಬೆಂಕಿ, ಆಕಾಶ ಎಲ್ಲವನ್ನು ಎಲ್ಲವನ್ನು ಪೂಜೆ ಮಾಡ ಎಲ್ಲವನ್ನು ಕೂಡ ಸೃಷ್ಟಿ ಮಾಡಿರೋನು ದೇವರು ಅಂತ ಹೇಳಿದಾಗ ನಿರಾಕಾರ ಶಿವ. ಆ ನಿರಾಕಾರ ಶಿವ ಪೂಜೆ ಅರ್ಹನಲ್ಲದವನು, ಅವನು ಪೂಜೆ ಮಾಡಲಿಕ್ಕಾಗೋದಿಲ್ಲ. ಏಕೆ ಅಂತಂದರೆ ಅವನಿಗೆ ಯಾವುದೇ ಶರೀರ ಇಲ್ಲ, ಅವನಿಗೆ ಆಕಾರ ಇಲ್ಲ. ಆ ನಿರಾಕಾರ ತತ್ವವನ್ನು ನಾವು ನಿರಾಕಾರವಾಗಿಯೇ ಧ್ಯಾನ ಮಾಡಬೇಕಾಗುತ್ತೆ. ಅವನನ್ನು ನಿರಾಕಾರವಾಗಲೇ ಸಾಕ್ಷಾತ್ಕಾರ ಮಾಡ್ಕೋಬೇಕಾಗುತ್ತೆ. ಅದನ್ನು ಬಿಟ್ಟು ನಾವು ದೇವರಿಗೆ ಆಕಾರಗಳನ್ನು ಕೊಟ್ಟು, ನಮ್ಮ ಮನೋಇಚ್ಛೆ ಆಕಾರಗಳನ್ನು ಕೊಟ್ಟು ಪೂಜೆ ಮಾಡುವಂಥದ್ದು ಈ ನಿರಾಕಾರ ತತ್ವಕ್ಕೆ ವಿರೋಧ ಇರ್ತದೆ. ಇದು ಏನು ಎಪ್ಪತ್ತು ಪರ್ಸೆಂಟ್ ಜನ ನಿರಾಕಾರ ತತ್ವದಲ್ಲಿ ಅಲ್ಲಾಹನಾಗಿ, ಯೆಹೋವನಾಗಿ, ಓಂಕಾರವಾಗಿ ಪೂಜೆ ಮಾಡ್ತಾರಲ್ಲ, ಅದು ಎಪ್ಪತ್ತು ಪರ್ಸೆಂಟ್ ಜನ ಮಾಡುವಂಥದ್ದು ಸರ್ವಶ್ರೇಷ್ಠವಾಗಿದೆ. ದೇವರಿಗೆ ಆಕಾರಗಳನ್ನು ಕೊಟ್ಟು ಮನುಷ್ಯನ ವ್ಯಕ್ತಿತ್ವದ ಮಟ್ಟಕ್ಕೆ ಇಳಿಸೋದು ಇದೆಯಲ್ಲ, ಅದು ಅಪಚಾರ. ಮನುಷ್ಯನನ್ನು ದೇವರ ಮಟ್ಟಕ್ಕೆ ತಗೊಂಡೋಗೋದು ಕೂಡ ಅಪಚಾರ, ದೇವರಿಗೆ ಮಾಡುವಂತಹ ಘನಘೋರ ಅಪಚಾರ. ಮತ್ತು ಆ ನಿರಾಕಾರ ಶಿವನನ್ನು ಮನುಷ್ಯರ ಮಟ್ಟಕ್ಕೆ ತಗೊಂಡು ಬರೋದಿದೆಯಲ್ಲ, ಅದು ಕೂಡ ದೇವರಿಗೆ ಮಾಡುವಂತಹ ಅವಮಾನ. ನಾವು ದೇವರನ್ನು ತಿಳ್ಕೊಳ್ಳದೇ ಇದ್ರೂ ಪರವಾಗಿಲ್ಲ, ಆ ದೇವರಿಗೆ ಅವಮಾನ ಮಾಡದೇ ಇದ್ದರೆ ಸಾಕು. ಅಷ್ಟು ಅಜ್ಞಾನವನ್ನು ನಾವು ತುಂಬಿಕೊಂಡಿದ್ದೀವಿ. ನಮಗೆ ದೇವರ ವಿಚಾರದಲ್ಲಿ ಸ್ಪಷ್ಟೀಕರಣ ಇಲ್ಲ, ದೇವರ ವಿಚಾರದಲ್ಲಿ ಸ್ಪಷ್ಟತೆ ಇಲ್ಲ. ಹೀಗಾಗಿ ನಮಗೇನಾಗಿದೆ ಅಂತಂದರೆ, ಕಣ್ಣು ಕಂಡಿದ್ದೆಲ್ಲ ದೇವರೇ, ನೋಡಿದ್ದೆಲ್ಲ ದೇವರೇ, ಅಂದ್ಕೊಂಡಿದ್ದೆಲ್ಲ ದೇವರೇ, ಮಾಡಿದ್ದೆಲ್ಲ ಪೂಜೆನೇ, ನಾವು ನೋಡಿದ್ದೆಲ್ಲ ದೇವರೇ. ಈ ರೀತಿ ತಪ್ಪುಗಳನ್ನು ನಮ್ಮ ಭಾರತ ದೇಶದಲ್ಲಿ ನಾವು ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಆದರೆ ಭಾರತ ದೇಶದಲ್ಲಿ ಒಂದು ವಿಶೇಷ ಏನಂತಂದರೆ, ಹಿಂದೆ ನಮ್ಮ ಪೂರ್ವಿಕರು, ಬಹಳ ಪೂರ್ವ ಅಂತಂದರೆ ದಾ ದ್ರಾವಿಡರು, ಈ ದೇಶದ ಮೂಲಿಗರು ದ್ರಾವಿಡರು. ಆ ದ್ರಾವಿಡರು ಆ ನಿರಾಕಾರ ಆ ನಿರಾಕಾರ ಶಿವನನ್ನು ಲಿಂಗದ ರೂಪದಲ್ಲಿ ಪೂಜೆ ಮಾಡಿದ್ರು. ಅದು ಒಂದು ನಿರಾಕಾರ ತತ್ವನೇ. ಅದು ಆ ಲಿಂಗ ಪೂಜೆ ಮಾಡುವಂಥದ್ದು ಅದು ನಿರಾಕಾರ ತತ್ವನೇ. ಆ ನಿರಾಕಾರ ಅಂತಂದರೆ ಆ ಲಿಂಗಕ್ಕೇನು ಅದು ಮೂರ್ತಿ ಅಲ್ಲ. ಅದು ಲಿಂಗ ಅಂದರೆ ಅದು ಮೂರ್ತಿ ಅಲ್ಲ.
ಆ ಮೂರ್ತಿಗೇನು ಕಣ್ಣು, ಕಿವಿ, ಮೂಗು, ಬಾಯಿ ಏನು ಇರುವುದಿಲ್ಲ. ಅದೊಂದು ಗೋಳಾಕಾರ. ಗೋಳಾಕಾರ ಅಂತಂದರೆ ಅದೊಂದು ಬ್ರಹ್ಮಾಂಡ ಸ್ವರೂಪ. ಆ ಬ್ರಹ್ಮಾಂಡ ಸ್ವರೂಪದ ಆ ಲಿಂಗವನ್ನು ನಮ್ಮ ತುಂಬ ಪೂರ್ವಿಕರು ಅಂದರೆ ಶೈವರು ಶೈವರು ಪೂಜೆ ಮಾಡ್ತಾಯಿದ್ರು. ಆ ನಿರಾಕಾರ ತತ್ವದ ಸಾಕಾರ ಕುರುಹು ಅಂತ ತಿಳ್ಕೊಂಡು ಆ ಲಿಂಗವನ್ನು ಪೂಜೆ ಮಾಡ್ತಾಯಿದ್ರು. ಆ ನಿರಾಕಾರ ದೇವರು ಜ್ಯೋತಿ ಸ್ವರೂಪದಲ್ಲಿರೋದ್ರಿಂದ ಲಿಂಗದಲ್ಲಿ ಜ್ಯೋತಿಯನ್ನು ನೋಡ್ತಾಯಿದ್ರು, ಅವು ಜ್ಯೋತಿರ್ಲಿಂಗಗಳಾಯಿತು. ಹೀಗೆ ಇಲ್ಲಿ ಮೂಲದಲ್ಲಿ ಶೂನ್ಯದಲ್ಲಿ, ಆ ಶೂನ್ಯ ಸಿದ್ಧಾಂತ ಅಂತ ಹೇಳ್ತೀವಲ್ಲ, ಅಲ್ಲಿ ನಮ್ಮ ಭಾರತ ದೇಶದಲ್ಲಿ ನಿರಾಕಾರ ಶಿವನನ್ನು ಲಿಂಗದ ರೂಪದಲ್ಲಿ ಪ್ರಾರ್ಥನೆ ಮಾಡ್ತಿದ್ದಂಥವರು ಬರ್ತಾ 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 ವ್ಯಕ್ತಿ ಪೂಜೆಗೆ ಬಂದರು, ಕಲ್ಲು ಮಣ್ಣುಗಳನ್ನು ಪೂಜೆ ಮಾಡೋದಕ್ಕೆ ಬಂದರು, ಗಿಡ ಮರಗಳನ್ನು ಪೂಜೆ ಮಾಡಲಿಕ್ಕೆ ಬಂದರು, ಆಕಾಶಗಳನ್ನು ಪೂಜೆ ಮಾಡೋಕ್ಕೆ ಬಂದರು. ಆಕಾಶದಲ್ಲಿರ್ತಕ್ಕಂಥ ಕಾಯಗಳು, ಆಕಾಶ ಕಾಯಗಳನ್ನೆಲ್ಲ ಅದಕ್ಕೆಲ್ಲ ಒಂದು ವ್ಯಕ್ತಿ ರೂಪ ಕೊಟ್ಟು ಅವನ್ನೆಲ್ಲವನ್ನು ಕೂಡ ಪೂಜೆ ಮಾಡಲಿಕ್ಕೆ ಬಂದರು. ಹೀಗೆ ಈ ನಿರಾಕಾರ ಮತ್ತು ಆಕಾರ ಇವೆರಡರಲ್ಲಿ ಯಾವುದು ಸರಿ ಅಂತ ಹೇಳೋದಾದರೆ, ಜಗತ್ತಿನ ಎಪ್ಪತ್ತು ಪರ್ಸೆಂಟ್ ಜನ ಏನು ನಿರಾಕಾರ ತತ್ವ, ದೇವರು ನಿರಾಕಾರವಾಗಿದ್ದಾನೆ ಅಂತ ಹೇಳ್ಬಿಟ್ಟು ನಂಬಿ ಪ್ರಾರ್ಥನೆ ಮತ್ತು ಧ್ಯಾನ ಮಾಡ್ತಾರಲ್ಲ, ಅದೇ ಸರಿಯಾದ ಮಾರ್ಗ, ಅದೇ ಮುಕ್ತಿ ಮಾರ್ಗ, ಅದೇ ಜ್ಞಾನ ಮಾರ್ಗ, ಅದೇ ವೈರಾಗ್ಯ ಮಾರ್ಗ, ಅದೇ ಭಕ್ತಿ ಮಾರ್ಗ.